ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಈಗಾಗಲೇ ಬಿಗ್ ಬಾಸ್ ಟೀಮ್ ಇಂದ ಇಬ್ರು ಎಲಿಮಿನೇಟ್ ಆಗಿರುವಂತದ್ದು ಮಾಹಿತಿಗಳು ಸಿಗ್ತಾ ಇದೆ. ಮತ್ತೆ ಅವರೇ ಪಕ್ಕ ಎಲಿಮಿನೇಟ್ ಆಗಿದ್ರು ಅಂತ ಕೂಡ ಹೇಳಲಾಗ್ತಿರುವಂತದ್ದು. ಒಬ್ಬ ಕಂಟೆಸ್ಟೆಂಟ್ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದು ಎಲಿಮಿನೇಟ್ ಆಗಿರುವಂತದ್ದು, ಮತ್ತೆ ಇನ್ನೊಬ್ಬ ಸ್ಪರ್ಧಿ ತಮ್ಮ ಫ್ಯಾಮಿಲಿ ಎಮರ್ಜೆನ್ಸಿಗೋಸ್ಕರ ಬಿಗ್ ಬಾಸ್ ಅವರೇ ಅವ್ರನ್ನ ಕಳ್ಸ್ಕೊಂಡ್ ಕೊಟ್ಟಿರುವಂತದ್ದು ಕೂಡ ಮಾಹಿತಿ ಇದೆ. ಆ ಒಬ್ಬ ಕಂಟೆಸ್ಟೆಂಟ್ ಯಾರು ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ನಂತರ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಹೌದು, ಈ ವಾರ ಒಟ್ಟು 8 ಮಂದಿ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಂಥದ್ದು. ನಿನ್ನೆ ಪ್ರಕ್ರಿಯೆ ಅಂದ್ರೆ ನಿನ್ನೆ ಎಪಿಸೋಡ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಇಬ್ರನ್ನ ಸೇವ್ ಮಾಡ್ತಾರೆ, ಹನುಮಂತ ಹಾಗೂ ತ್ರಿವಿಕ್ರಮ್ ಅವರನ್ನ ಸೇವ್ ಮಾಡ್ತಾರೆ. ಸೊ ಈ ಒಂದು ಇದರಲ್ಲಿ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂತದ್ದು ಯಾರಪ್ಪ ಅಂದ್ರೆ ಚೈತ್ರ ಕುಂದಾಪುರ್, ಮಂಜು, ಧನರಾಜ್, ಶಿಶಿರ್, ಮೋಕ್ಷಿತ್ ಅವರು ಇನ್ನ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂತದ್ದು. ಸೊ ಈ ಒಂದು ಇದರಲ್ಲಿ ಎಲ್ಲರೂ ಕೂಡ ಸೇಫ್ ಆಗಿ ಒಬ್ಬ ಕಂಟೆಸ್ಟೆಂಟ್ ಈ ವಾರ ಮನೆಯಿಂದ ಆಚೆ ಹೋಗಿರುವಂತದ್ದು. ಹೌದು, ಶಿಶಿರ್ ಅವರು ಈ ವಾರ ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ. ಮತ್ತೆ ಕಿಚ್ಚ ಸುದೀಪ್ ಅವರು ಕೂಡ ಅವರ ಆಸೆನ ಈಡೇರಿಸಿದ್ದಾರೆ. ಏನ್ ಆಸೆನ ಅಂತ ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿದೀನಿ, ಆ ವಿಡಿಯೋನ ಹೋಗಿ ಚೆಕ್ಔಟ್ ಮಾಡಿ. ಎಸ್, ಶಿಶಿರ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿರುವಂತದ್ದು. ಮತ್ತೆ ಇನ್ನೊಬ್ಬ ಕಂಟೆಸ್ಟೆಂಟ್ ಕಾರಣ ಏನು ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದು ಅಂದ್ರೆ, ಹೌದು, ಅವರ ಒಂದು ಫ್ಯಾಮಿಲಿ ಸ್ವಲ್ಪ ಎಮರ್ಜೆನ್ಸಿ ಕಾರಣಗಳಿಂದ ಆ ಬಿಗ್ ಬಾಸ್ ಅವರು ಗೋಲ್ಡ್ ಸುರೇಶ್ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಿರುವಂತದ್ದು. ಸೊ ಅವರು ಮತ್ತೆ ಬಿಗ್ ಬಾಸ್ಗೆ ಬರ್ತಾರೆ ಇಲ್ವಾ ಅಂತ ಏನು ಅಫಿಷಿಯಲ್ ಆಗಿ ಆ ಒಂದು ಬಗ್ಗೆ ಮಾಹಿತಿ ಇಲ್ಲ. ಸೊ ಈಗ ಅವರು ಆ ಒಂದು ಎಮರ್ಜೆನ್ಸಿ ಕೆಲಸಕ್ಕೋಸ್ಕರ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ. ಹೌದು, ಶಿಶಿರ್ ಹಾಗೂ ಗೋಲ್ಡ್ ಸುರೇಶ್ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿರೋದು ಅಂತ ಪಕ್ಕಾ ಮಾಹಿತಿ ಸಿಕ್ಕಿರುವಂತದ್ದು. ವಿಡಿಯೋ ಹತ್ರ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.